Ex M P Rajya Sabha and Chairman K L E Society. ಉತ್ತರ ಕರ್ನಾಟಕದಲ್ಲಿ ಶೈಕ್ಷಣಿಕ ಮತ್ತು ಆರೋಗ್ಯ ಕ್ಷೇತ್ರ
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀ
India's march towards a clean and sustainable future. ಜೋರಾದ ಚಪ್ಪಾಳೆ ಮುಖಾಂತರ let's welcome Union Cabinet Minister for Consumer Affairs, Food and Public Distribution and New and Renewable Energy, ಮಾನ್ಯ ಶ್ರೀಯುತ ಪ್ರಹ್ಲಾದ್ ಜೋಶಿ ಜಿ. ಬನ್ನಿ, ಜೋರಾದ ಚಪ್ಪಾಳೆ. ಮೀಡಿಯಾ ಬೈಟ್ಸ್ ದಯವಿಟ್ಟು ಸ್ವಲ್ಪ ನಂತರ ತಗೊಳ್ಬೇಕು ಅಂತ ವಿನಂತಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೊ ಲೇಡೀಸ್ ಅಂಡ್ ಜೆಂಟಲ್ಮೆನ್, ಮತ್ತೊಮ್ಮೆ ತಮ್ಮೆಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ the Namo Yuva Run Marathon two thousand twenty ಫೈವ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಅಂಡ್ ಫಸ್ಟ್ ಆಫ್ ಆಲ್, ತಾವೆಲ್ಲರೂ ತಮಗೋಸ್ಕರ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು ಅಂತ ವಿನಂತಿ. ಯಾಕಂದ್ರೆ ಇದು ಯಾವುದೇ ನಾರ್ಮಲ್ ಮ್ಯಾರಥಾನ್ ಅಲ್ಲ. ಇವತ್ತು ಒಂದು Guinness Book of World Record ಅನ್ನ ಕಾಯಂ ಮಾಡಲಾಗಿದೆ. So we all know the occasion. ನಮ್ಮ ಪ್ರಧಾನ ಮಂತ್ರಿ ಶ್ರೀಯುತ ನರೇಂದ್ರ ಮೋದಿಜಿ ಅವರ ಎಪ್ಪತ್ತೈದನೆಯ ಜನ್ಮದಿನದ ಅಂಗವಾಗಿ ಎಪ್ಪತ್ತೈದು ನಗರಗಳಲ್ಲಿ ಇವತ್ತು ಈ ಒಂದು ಮ್ಯಾರಥಾನ್ ನಡೆಯಲಿದೆ. ಅಟ್ the same time, ಅದರ ಜೊತೆಗೆ this will also create a Guinness Book of World Records for being the largest single day run. ಎಪ್ಪತ್ತೈದು ನಗರಗಳಲ್ಲಿ ನಮ್ಮ ಹುಬ್ಬಳ್ಳಿ ಕೂಡ ಒಂದು. ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು, ಹೆಮ್ಮೆಯ ವಿಷಯ. ಇವತ್ತು ಈ ಒಂದು ನಮೋ ಯುವ ರನ್ ನಮ್ಮ ಹುಬ್ಬಳ್ಳಿಯಲ್ಲೂ ಕೂಡ ನಾವು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಹಾಗೇನೆ ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು for the entire team who has organized this. ಭಾರತೀಯ ಜನತಾ ಯುವ ಮೋರ್ಚಾ ಹುಬ್ಬಳ್ಳಿಗೋಸ್ಕರ ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ for taking this initiative, this wonderful initiative. ಈ ಒಂದು ಮ್ಯಾರಥಾನ್ ಮುಖಾಂತರ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಫಿಟ್ನೆಸ್ ನ ಪ್ರಮೋಟ್ ಮಾಡೋದರ ಜೊತೆಗೆ ನಶಾ ಮುಕ್ತ ಭಾರತ್, ಡ್ರಗ್ ಫ್ರೀ ಇಂಡಿಯಾ ಮೂವ್ಮೆಂಟ್ ಅನ್ನ ಸಪೋರ್ಟ್ ಕೂಡ ಇವತ್ತೇ ಒಂದು ಕಾರ್ಯಕ್ರಮದೊಂದಿಗೆ ಆಗುತ್ತಾ ಇದೆ. ಸೊ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ಈ ಒಂದು ಇವತ್ತಿನ ನಮೋ ಯುವ Run two thousand twenty five marathon ಅನ್ನ
ಹುಬ್ಬಳ್ಳಿ ಧಾರವಾಡ ಪೂರ್ವ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ವತಿಯಿಂದ ನಮೋ ಯುವ ಓಟ ಕಾರ್ಯಕ್ರಮ ಇವತ್ತಿನ ದಿನ ದೇಶದ ಎಪ್ಪತ್ತೈದು ನಗರಗಳಲ್ಲಿ ಏಕಕಾಲಕ್ಕೆ ಒಂದು ಮ್ಯಾರಥಾನ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮ್ಯಾರಥಾನ್ಗೆ ಉದ್ಘಾಟನೆಗೆ ಆಗಮಿಸಿರುವ ನಮ್ಮೆಲ್ಲರ ನಾಯಕರು, ಕೇಂದ್ರ ಸಚಿವರಾದಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಖ್ಯಾತ ಭಾರತ ತಂಡದ ಕ್ರಿಕೆಟಿನ ಪ್ಲೇಯರ್ ಆದಂತ ಶ್ರೀ ವೆಂಕಟೇಶ್ ಪ್ರಸಾದ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಅದೇ ರೀತಿ ಈ ನಮ್ಮ ಮ್ಯಾರಥಾನ್ಗೆ ನಮ್ಮ ಯುವಕರ ಜೊತೆ ಎಲ್ಲ ನೀವು ಏನ್ ಬೇಕು ಹೇಳ್ರಿ, ನಾವೆಲ್ಲವನ್ನ ಮಾಡಿಕೊಡ್ತೇನೆ ಅಂತ ಹೇಳಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾದಂತ ಮಾಜಿ ರಾಜ್ಯಸಭಾ ಸದಸ್ಯರು, ಕೆಎಲ್ಇಯ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಕೋರೆ ಸಾಹೇಬ್ ಪ್ರಭಾಕರ್ ಕೋರೆ ಸಾಹೇಬ್ರನ್ನು ಕೂಡ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ವಿಧಾನಸಭೆಯ ಉಪನಾಯಕರು, ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು, ನಮ್ಮೆಲ್ಲರ ನಾಯಕರಾದಂತ ಸನ್ಮಾನ್ಯ ಶ್ರೀ ಅರವಿಂದಣ್ಣ ಬೆಲ್ಲದವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಅದೇ ರೀತಿ ನಮ್ಮೆಲ್ಲರ ನಾಯಕರು, ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತ ಸನ್ಮಾನ್ಯ ಮಹೇಶ್ ಅಣ್ಣ ತೆಂಗಿನಕಾಯಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಅದೇ ರೀತಿ ಬೆಳತಂಡಿ ಬೆಳ್ತಂಗಡಿಯ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು, ಆತ್ಮೀಯ ಅಣ್ಣನಾದ ಹರೀಶ್ ಪೂಂಜಾ ಅಣ್ಣವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಅದೇ ರೀತಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರು ಶ್ರೀಮತಿ ಜ್ಯೋತಿ ಪಾಟೀಲ್ ಅಕ್ಕ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಅದೇ ರೀತಿ ಪೂಜ್ಯ ಉಪ ಮಹಾಪೌರರಾದಂತಹ ಶ್ರೀ ಸಂತೋಷ್ ಚವ್ಹಾಣ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಆಗಮಿಸಿದ ಮಾಜಿ ಶಾಸಕರಾದಂತ ಶ್ರೀ ಅಶೋಕಣ್ಣ ಕಾಟ್ವೆ ಹಾಗೂ ಶಿವಕ್ಕ ಮಸೂದಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇವೆ. ರಾಜ್ಯ ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಶಿಸ್ತು ಸಮಿತಿಯ ಅಧ್ಯಕ್ಷರಾದಂತ ಶ್ರೀ ಲಿಂಗರಾಜ್ ಪಾಟೀಲ್ ಅವರು ಸಾಹೇಬರು ಕೂಡ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ವೇದಿಕೆ ಮೇಲಿದ್ದಂತ ಎಲ್ಲ ಪ್ರಮುಖ ನಾಯಕರಿಗೆ ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತದ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you so much Preetham ಅವರೇ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಹಾಗೂ ಸ್ವಾಗತ ಅಂತ ಹೇಳ್ತಾ ಈಗ ಶ್ರೀ ಪ್ರಭಾಕರ್ ಕೋರೆ ಅವರು ದಯವಿಟ್ಟು ಇವತ್ತು ಆಗಮಿಸಿದಂತಹ ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹಲೋ ಹುಬ್ಬಳ್ಳಿ,
ಹೂವಿನ ಬಳ್ಳಿ ಹುಬ್ಬಳ್ಳಿ ಅನ್ಬೇಕು.
ಹಲೋ ಹಲೋ ಹುಬ್ಬಳ್ಳಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ಶುಭ ಮುಂಜಾನೆ ನನ್ನ ನಮಸ್ಕಾರಗಳು. ಇಂದಿನ ನಮೋ ಯುವ ಓಟದಲ್ಲಿ ಮಾನ್ಯ ಕೇಂದ್ರ ಸಚಿವರಾದ ನನ್ನ ಆತ್ಮೀಯ ಮಿತ್ರರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರೇ, ಇದರಲ್ಲಿ ಪಾಲ್ಗೊಂಡಿರುವ ಅಖ್ಯಾತ ಕ್ರಿಕೆಟ್ ತಾರ ಶ್ರೀ ವೆಂಕಟೇಶ್ ಪ್ರಸಾದ್ ಅವರೇ, ಮಾನ್ಯ ಶಾಸಕ ಮಿತ್ರರಾದ ಬೆಲ್ಲದವರೇ, ಎಲ್ಲ ವೇದಿಕೆ ಮೇಲೆ ಅದೆಲ್ಲ ಮಹಿಳೆಯರೇ, ಯಾವತ್ತು ಯುವ ಜನರೇ, ಇವತ್ತು ಬಹಳ ಖುಷಿಯಾಗಿದೆ. ನಮ್ಮ ದೇಶದ ಪ್ರಧಾನಮಂತ್ರಿ ಎಪ್ಪತ್ತೈದು ವರ್ಷ ಪೂರ್ಣ ಆಗ್ತಾ ಇದ್ದಾರೆ. ಈ ದೇಶ ಕಂಡ ಒಂದು ಪ್ರಧಾನಮಂತ್ರಿ ಇಡೀ ಸ್ವಾತಂತ್ರ್ಯ ಸಿಕ್ಕಾಗಿಂದ ಮೋದಿ ಅವರಂತ ಪ್ರಧಾನಮಂತ್ರಿ ನಾವು ಯಾರೂ ನೋಡ್ಲೇ ಇಲ್ಲ. ಜಗತ್ತಿನಲ್ಲಿನ ನಮ್ಮ ದೇಶದ ಹೆಸರನ್ನು ಜಗತ್ತಿಗೆ ತೋರಿಸಿಕೊಟ್ಟ ಯಾವ ಪ್ರಧಾನಮಂತ್ರಿ ಅಂದ್ರ ಅವರು ಮೋದಿ ಅವರು. ಅವರ ಇವತ್ತಿನ ಎಪ್ಪತ್ತೈದು ವರ್ಷ ಮುಗಿತಾ ಇದೆ. ದೇವರಿಗೆ ಅವರಿಗೆ ಅವರಿಗೆ ಆಶೀರ್ವಾದ ಮಾಡಿ ನೂರು ವರ್ಷ ಬದುಕಲಿ ಅಂತ ನಿಮ್ಮ ವತಿಯಿಂದ ಎಲ್ಲರಿಗೆ ದೇವರಲ್ಲಿ ಕೇಳ್ಕೊತಾ ಇದ್ದೇನೆ. ಇವತ್ತು ಯುವಕರು ಬಹಳ ನಶೆಯಲ್ಲಿ ಬಹಳಷ್ಟು ನಾವು ಕೇಳ್ತಾ ಇದ್ದೇವೆ, ಪೇಪರ್ನಲ್ಲಿ ಓದ್ತಾ ಇದ್ದೇವೆ. ದಯವಿಟ್ಟು ಅದನ್ನು ಮುಕ್ತ ಆಗ್ಬೇಕಂತ ಹುಬ್ಬಳ್ಳಿ ನಶೆ ಮುಕ್ತ ಹುಬ್ಬಳ್ಳಿ ಆಗಬೇಕು, ನಶೆ ಮುಕ್ತ ಕರ್ನಾಟಕ ಆಗಬೇಕು, ನಶೆ ಮುಕ್ತ ದೇಶ ಆಗಬೇಕು ತಿಳ್ಕೊಂಡು ಇವತ್ತು ಈ ಓಟನ್ನು ಅವರು ಆರ್ಗನೈಸ್ ಮಾಡಿದ್ದಾರೆ. ನಾನು ಈ ಹೆಚ್ಚು ಈ ಸಮಯದಲ್ಲಿ ಹೆಚ್ಚು ಮಾತಾಡಲ್ದೆ ಯುವಕರಿಗೆ ಕಳಕಳಿ ನನ್ನ ವಿನಂತಿ, ಮುಂದಿನ ದಿವಸ ನಿಮ್ಮದದ, ಆ ದಿವಸನ್ನು ನಶೆಯಲ್ಲಿ ಹೋಗಿ ತಮ್ಮ ಜೀವನ ಹಾಳು ಮಾಡಬೇಡ್ರಿ, ನಶೆ ಮುಕ್ತ ಹುಬ್ಬಳ್ಳಿ ಮಾಡೋಣ ಅಂತ ಹೇಳಿ ನನ್ನನ್ನು ಕರೆದು ಎರಡು ಮಾತು ಮಾತಾಡ್ಲಿಕ್ಕೆ ಇವರು ನಿಯೋಜಿತರಿಗೆ ವಂದನೆ, ನಮಸ್ಕಾರ, ಜೈ ಹಿಂದ್.
Thank you sir, ತುಂಬಾ ಧನ್ಯವಾದಗಳು. ಈಗ the legend of cricket, ನಮ್ಮ ರಾಜ್ಯದ ಕೀರ್ತಿ ಶ್ರೀ ವೆಂಕಟೇಶ್ ಪ್ರಸಾದ್ ಅವರು ಮಾತನಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ let's welcome him.
Thank you. ನಮಸ್ಕಾರ, ನಮಸ್ಕಾರ ಹುಬ್ಳಿ, ನಮಸ್ಕಾರ ಕರ್ನಾಟಕ. ಆಮ್, ಇದು ಒಳ್ಳೆ ಒಂದು ಇನಿಷಿಯೇಟಿವ್ ಆಕ್ಚುಲ್ ಆಗಿ ಈ ರನ್ ಮ್ಯಾರಥಾನ್, ನಮೋ ಯುವ ರನ್ ನಶಾ ಮುಕ್ತ ಭಾರತಕ್ಕೋಸ್ಕರ. ಸೊ ನಾವು ಆಕ್ಚುಲ್ ಆಗಿ ಫಿಟ್ನೆಸ್ ಬರೀ ಒಂದು ಕಾಸ್ ಮಾತ್ರ ಮಾಡಬೇಕು ಅಂತೇನಿಲ್ಲ.
ಫಿಟ್ನೆಸ್ ತುಂಬಾನೇ ಮುಖ್ಯ. ನಾವು ನಾವು ಎಷ್ಟು ಜನ ಎಷ್ಟು ಫಿಟ್ ಆಗಿರ್ತೀವೋ ಅಷ್ಟೇ ಫಿಟ್ ಆಗಿರುತ್ತೆ ನಮ್ಮ ಭಾರತ ಕೂಡ. ಸೊ ಹಾಗಾಗಿ ನಾವು ದಿನ ನಮ್ಮ ಜೀವನ ನಡೀಬೇಕು ಅಂತಂದ್ರೆ ಓಡ್ತಾನೆ ಇರ್ಬೇಕು ನಾವುಗಳೆಲ್ಲ. ಸೊ ದಯವಿಟ್ಟು ಎಲ್ಲರೂ ಇದು ನಾವು ಬರೀ ಇವತ್ತೊಂದು ದಿವಸ ಓಡ್. ನಮ್ಮ ಪ್ರಧಾನಮಂತ್ರಿ ಅವ್ರ ಕಡೆಯಿಂದ ಹಾಗೆ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರ ಕಡೆಯಿಂದ thank you very much for inviting me here, sir. ಒಂಥರ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನ್ಗೆ. ಹುಬ್ಳಿ ಏನು ಹೊಸದಲ್ಲ ನನಗೆ, ಸುಮಾರು ಬಂದು ಆಡಿದೀನಿ ಇಲ್ಲಿ ಕ್ರಿಕೆಟ್ ನ ನೋಡಿ, ಒಂಥರ ಸಿಕ್ಕಾಪಟ್ಟೆ ಚೆನ್ನಾಗಿ ಡೆವಲಪ್ ಆಗ್ತಿದೆ ಹುಬ್ಳಿ ಮಾತ್ರ. It's amazing. ಇಲ್ಲಿಂದ ಸುಮಾರು ಕ್ರಿಕೆಟರ್ಸ್ ಗಳು ಬಂದಿದ್ದಾರೆ. ಸೊ ಹಾಗಾಗಿ ಆ, ಒಂಥರ Hubli is very close to my heart. So ಈ ತರ ಇಷ್ಟು ಜನ ಬಂದಿರೋದು ನೋಡ್ತು ಅಂದ್ರೆ it's amazing. ಒಂಥರ ಇನ್ನೂ ಅಲ್ಲಿ ತನಕ ಇದೆ ಆ, ಜನಗಳ ಒಂದು ಏನೋ ಸೇರೋದಿಲ್ಲಿ. So it's an amazing response. So super Hubli, I think ನಿಮಗೆ ನಿಜವಾಗ್ಲೂ ಸಲ್ಯೂಟ್ ಅಂತ ಹೇಳ್ಬೇಕಾಗತ್ತೆ ನಾನು. It's a brilliant response ನೀವು ತೋರಿಸಿರೋದು. ಸೊ ಹಾಗೆ ಹೇಳ್ತಾನೆ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. ಸೊ ಈ ಒಂದು ಮ್ಯಾರಥಾನ್ ಇವತ್ತು ಮಾತ್ರನೇ ಇಲ್ಲ, ನೀವು ದಿನಾನು ಓಡ್ತಾನೆ ಇರಿ, ದಿನ ಫಿಟ್ನೆಸ್ ಮೇಲೆ ನೀವು ಸ್ವಲ್ಪ ಗಮನ ಕೊಡಿ ಅಂತ ಹೇಳ ಹೇಳಕ್ಕೆ ಇಷ್ಟಪಟ್ಟು ನಾನು ಒಂದೆರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ, thank you.
Thank you sir, thank you so much. Fitness definitely ತುಂಬಾನೇ ಮುಖ್ಯ. ಅವ್ರು ಹೇಳಿದ ಹಾಗೆ ಅಟ್ಲೀಸ್ಟ್ ಟೂ ಅವರ್ಸ್ ಮಕ್ಕಳನ್ನ ಹೊರಗಡೆ ಕಳಿಸಿ ಅಂತ. ಬಟ್ ಮೊಬೈಲ್ ಕೊಟ್ಟು ಕಳ್ಸಕ್ ಹೋಗ್ಬೇಡ್ರಿ, ಹಂಗ ಆಟ ಆಡ ಕಳಿಸ್ರಿ. ಆಲ್ ರೈಟ್, ಸೊ ಈಗ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮುಖ್ಯ ಅತಿಥಿಗಳಾದ ಶ್ರೀ ವೆಂಕಟೇಶ್ ಪ್ರಸಾದ್ ಅವರಿಗೆ ಮತ್ತು ಶ್ರೀ ಪ್ರಭಾಕರ್ ಕೋರೆ ಅವರಿಗೆ ಸನ್ಮಾನ್ಯ ಶ್ರೀ ಪ್ರಹ್ಲಾದ ಜೋಶಿ ಅವರಿಂದ ಸನ್ಮಾನ ನಡೆಯಲಿದೆ. ದಯವಿಟ್ಟು ತಾವೆಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಒಂದು ಸ್ವಾಗತವನ್ನು ಕೋರಬೇಕು ಅಂತ ವಿನಂತಿ. I now request Sanmanya Shri Prahlad Joshi ji to kindly speak a few words.
ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಕಾರ್ಯಕ್ರಮ ಮಾತಾಡುವುದಲ್ಲ, ಓಡೋದು. ಯಾರಿಗಾಗಿ ಓಡೋದು? ಯಾರಿಗಾಗಿ? ನಮಗಾಗಿ, ಸ್ವಂತಕ್ಕಾಗಿ. ನಾವ್ಯಾಕೆ ಸ್ವಂತಕ್ಕಾಗಿ ಓಡಬೇಕು? ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಅತ್ಯಂತ ಬಲಿಷ್ಠರಾಗ ರಾಷ್ಟ್ರವಾಗಬೇಕು, ವಿಕಸಿತ ಭಾರತ ಆಗಬೇಕು. ಆ ವಿಕಸಿತ ಭಾರತದಲ್ಲಿ ನಾವು ಪೇಷಂಟ್ ಆಗಿದ್ವಿ, ನಾವು ಸೊಳಕೆ, ನಾವು ಡ್ರಗ್ ತಿಂತಿದ್ವಿ, ನಾವು ಶರೆ ಕುಡಿತಿದ್ವಿ. ಅದು ವಿಕಸ್ ಆ ಭಾರತ ಎಷ್ಟೇ ಆರ್ಥಿಕವಾಗಿ ದೊಡ್ಡದಾಗಿದ್ರು ಸಹಿತ, ಆರ್ಥಿಕವಾಗಿ ಎಷ್ಟೇ ಬಲಿಷ್ಠ ಆಗಿದ್ರು ಸಹಿತ, ಆ ದೇಶ, ಆ ದೇಶದ ಯುವಕರು, ಆ ದೇಶದ ಜನರು ಎಲ್ಲಿ ತನಕ ಫಿಟ್ ಇರುವುದಿಲ್ಲ ಅಲ್ಲಿ ತನಕ ಕೆಲಸ ಮಾಡ್ಲಿಕ್ಕಾಗುದಿಲ್ಲ. ಎಲ್ಲಿ ತನಕ ಕೆಲಸ ಮಾಡ್ಲಿಕ್ಕಾಗುದಿಲ್ಲ, ಆರ್ಥಿಕವಾಗಿ ಒಂದು ನಾವು ಫಿಟ್ ಆದ್ಮೇಲೂ ಸಹಿತ ದೇಶ ಫಿಟ್ ಇರುವುದಿಲ್ಲ ಅಂತ ಹೇಳಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಪ್ಪತ್ತೈದು ವರ್ಷದೊಳಗೆ ಹೆಂಗೆ ಆಕ್ಟಿವ್ ಇರ್ತಾರೆ ಅಂತಂದ್ರೆ ಕೆಲವು ಸರ್ತಿ ನಾವೇ ಹಿಂದೆ ಬೀಳ್ತೀವಿ ಹೊರತಾಗಿ ಅವರು ಸತತವಾಗಿ ಓಡ್ತಿರ್ತಾರೆ, ಜಗತ್ತಿನಾದ್ಯಂತ ಓಡ್ತಾ ಇರ್ತಾರೆ. ಜಗತ್ತಿನ ಎಲ್ಲಾ ಸಮಸ್ಯೆಗಳು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆದಾಗ ಅದನ್ನ ಧೈರ್ಯದಿಂದ ಎದುರಿಸಿ ಮನಃಶಾಂತಿಯಿಂದ ಭಾರತವನ್ನ ಜಗತ್ತಿನ ನಾಲ್ಕನೇ ನಂಬರ್ ಅರ್ಥವ್ಯವಸ್ಥೆ ಮಾಡಿದ್ದಾರೆ. ಬರುವ ದಿವಸದಲ್ಲಿ ಮೂರನೇ ನಂಬರ್ ಅರ್ಥವ್ಯವಸ್ಥೆಯನ್ನ ಮಾಡಿ ನಾವು ಒಂದು ಬಲಿಷ್ಠ ರಾಷ್ಟ್ರವಾಗಬೇಕು, ಒಂದು ಸ್ವಸ್ಥ ರಾಷ್ಟ್ರ ಆಗಬೇಕು, ಒಂದು ಸ್ವಚ್ಛ ರಾಷ್ಟ್ರ ಆಗಬೇಕು. ನಶೆ ಮುಕ್ತ ಅಂದ್ರೆ ಚಟ ಮುಕ್ತ. ಕೆಲವರಿಗೆ ನಶೆ ಅಂದ್ರೆ ಅರ್ಥ ಆಗುದಿಲ್ಲ. ಚಟ ಮುಕ್ತ ಭಾರತ ಮಾಡಬೇಕು, ಚಟ ಮುಕ್ತ ಹುಬ್ಬಳ್ಳಿ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಸನ್ಮಾನ್ಯ ವೆಂಕಟೇಶ್ ಪ್ರಸಾದ್ ಅವರು ನನ್ನ ಆತ್ಮೀಯ ಸ್ನೇಹಿತರು, ಒಂದೇ ಒಂದು ರಿಕ್ವೆಸ್ಟ್ಗೆ ಅವರು ಇಲ್ಲಿ ಬಂದು ಅವ್ರಿಗೆ ಭುವನೇಶ್ವರದ
ಈಗ ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ಎಲ್ಲಾ ಗಣ್ಯರು ದಯವಿಟ್ಟು ಫ್ಲಾಗ್ ಆಫ್ ಮಾಡಿಬಿಟ್ಟು ಇವತ್ತಿನ ಒಂದು ನಮೋ ಯುವ ರನ್ನಿಗೆ ಸ್ಟಾರ್ಟ್ ಕೊಡಬೇಕು, ಉದ್ಘಾಟನೆ ನೀಡಬೇಕು ಅಂತ ವಿನಂತಿ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಲೇಡೀಸ್ ಅಂಡ್ ಜೆಂಟಲ್ಮೆನ್. ಇವತ್ತು we are finally starting with Namo Yuva Run Marathon two thousand twenty five. ಎಪ್ಪತ್ತೈದು ನಗರಗಳಲ್ಲಿ ಒಂದೇ ಟೈಮಿಗೆ ಈ ಒಂದು ಮ್ಯಾರಥಾನ್ ನಡೆಯಲಿದೆ. ಅದು ಲಾರ್ಜೆಸ್ಟ್ ಸಿಂಗಲ್ ಡೇ ರನ್ ಅನ್ನೋ ಒಂದು ರೆಕಾರ್ಡ್ ಕೂಡ ಕಾಯಂ ಆಗ್ತಾ ಇದೆ Guinness Book of World.
ಎಲ್ಲರೂ ಈ ಕಡೆ ಬರ್ಬೇಕು, ದಯವಿಟ್ಟು ಈ ಸೈಡ್ ಇಂದ ಓಡ್ಬೇಕು. ಈ ಸೈಡ್ ಹೋಗಿ ಒಂದು ರೌಂಡ್ ಹೊಡೆದು ಸೀದಾ ಈಗ ಹೋಗ್ಬೇಕು. ದಯವಿಟ್ಟು ಎಲ್ಲರೂ ಈ ಕಡೆ ಬನ್ನಿ.